ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾವು ನಿನ್ನೆ ಬಳೆ ಇಟ್ಕೊಳ್ಳೋದು ಮತ್ತು ನಿಶ್ಚಿತಾರ್ಥ ಕಾರ್ಯಕ್ರಮ ಆದಮೇಲೆ ಇವತ್ತು ಫೆಬ್ರವರಿ ಮೂರನೇ ತಾರೀಕಿಗೆ ಮದುವೆ ಇತ್ತು. ಆ ಮದುವೆಗೆ ಹೋಗ್ಬೇಕಂತ ಹೇಳಿ ಕಳೆದ ಎರಡು ಮೂರು ದಿನದಿಂದಲೇ ಪ್ರಿಪ್ರೇಷನ್ ಅಂತೂ ಮಾಡ್ಕೋತಾ ಇದ್ವಿ. ಇವಾಗ ಆ ಮದುವೆ ಬಂದೇ ಬಿಡ್ತು ನೋಡಿ ಫ್ರೆಂಡ್ಸ್. ನಾನು ನಮ್ಮ ಸೌಜು ಈ ಥರ ಸಿಂಪಲಾಗಿ ರೆಡಿ ಆಗಿದ್ವಿ, ಮದುವೆ ಕಾರ್ಯಾಲಯಕ್ಕೆ ಬಂದಿದ್ವಿ. ಇವಾಗ ಇವಾಗ ನೆಕ್ಸ್ಟು ಒಳಗಡೆ ಹೋಗೋಣ. ಇದು ಎಂಟ್ರಿಗೆ ಗಣಪತಿ ಮೂರ್ತಿ ಇತ್ತು, ಅದಕ್ಕೆ ನಮಸ್ಕಾರ ಮಾಡಿ ನಾವು ನೆಕ್ಸ್ಟು ಒಳಗಡೆ ಎಂಟ್ರಿ ಆಗಬೇಕಂತ ಹೇಳಿ ಎಂಟ್ರಿ ಹಾಕೋತಾ ಇದ್ದೀವಿ. ಅಷ್ಟೊತ್ತಿಗೆ ಎಲ್ಲರೂ ಬಂದುಬಿಟ್ಟಿದ್ರು, ಜಾಸ್ತಿ ಜನನೇ ಇದ್ದು. ದೊಡ್ಡದು ಹಾಲ್ ಇತ್ತು. ಇದು ನೋಡಿ ಫ್ರೆಂಡ್ಸ್, ಸ್ಟೇಜೆಲ್ಲ ಫುಲ್ ಎಲ್ಲನೂ ಡೆಕೋರೇಟ್ ಮಾಡಿದ್ರು ಆಲ್ರೆಡಿ. ಇವಾಗ ಮದುಮಕ್ಕಳು ಬರೋಷ್ಟರಲ್ಲಿ ಮೊದಲಿಗೆ ಒಂದು ಸ್ವಲ್ಪ ಸಾಂಗ್ ಕಾರ್ಯಕ್ರಮ ಅಥವಾ ಎಲ್ಲ ನಡೀತಾ ಇತ್ತು. ಕರೆಕ್ಟ್ ನಾವು ಹನ್ನೆರಡು ಗಂಟೆಗಂತೂ ಹೋಗಿದ್ವಿ. ಹನ್ನೆರಡು ಗಂಟೆಯಲ್ಲಿ ನಿಶ್ಚಿತ ಸಾರಿ ಮದುವೆ ಕಾರ್ಯಕ್ರಮ ಅಕ್ಕಿ ಕಾಳು ಬೀಳ್ತಾ ಅಂತ ಇತ್ತು. ಬಟ್ ಇನ್ನೂ ಹನ್ನೆರಡುವರೆ ಆದ್ರೂ ಬೀಳಲಿಕ್ಕೆ ತಯಾರಿದ್ದಿದ್ದಿಲ್ಲ. ಇವಾಗ ನೋಡಿ ಫ್ರೆಂಡ್ಸ್, ಎಲ್ಲರೂ ಸೆಲ್ಫಿಗೆ ಒಂದು ಸ್ವಲ್ಪ ಪೋಸ್ ಕೊಟ್ಕೊಂಡು ನಾವು ಒಂದು ಸ್ವಲ್ಪ ಟೈಮ್ ಪಾಸ್ ಹಾಗೆ ಹೀಗೆ ಮಾಡ್ತಾಯಿದ್ವಿ. ಇವಾಗ ನೋಡಿ ಫ್ರೆಂಡ್ಸ್, ಸೌಜುಗಂತೂ ಫುಲ್ ನಿದ್ದೆ ಅಂತೂ ಬಂದುಬಿಟ್ಟಿತ್ತು. ಹನ್ನೆರಡು ಗಂಟೆಗೆ ಯೂಶ್ವಲ್ ಅವ್ನು ನಿದ್ದೆ ಟೈಮಲ್ಲ. ಇಷ್ಟೊತ್ತಿಗೆಲ್ಲ ಸಾಂಗ್ಸ್ ಅಂತೂ ಎಲ್ಲ ಹಾಡಲಿಕ್ಕೆಲ್ಲ ಸ್ಟಾರ್ಟ್ ಮಾಡಿದರು.
ಎಂಥ ಪುಣ್ಯದಿಂದ ಸೇರಿದೆ, ಎಂಥ ಭಾಗ್ಯದಿಂದ ನೋಡಿದೆ, ಎಂಥ ಪುಣ್ಯದಿಂದ ಸೇರಿದೆ.
ನೀನೇ ನನ್ನ ಬಾಳ ಜ್ಯೋತಿಯು, ನೀನೇ ನನ್ನ ಪ್ರೇಮ ಗೀತೆಯು.
ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ವಧುವರರಿಗೆ ಆಶೀರ್ವದಿಸಬೇಕಾಗಿ ಪರಮ ಪೂಜ್ಯರಲ್ಲಿ ವಿನಂತಿಸ್ತಾರೆ.
ಇವಾಗ ಮುಹೂರ್ತನೇ ಸ್ಟಾರ್ಟ್ ಮಾಡಿದರು. ಅಂದರೆ ಮುಹೂರ್ತ ಟೈಮ್ ಆಯಿತು ಅಂತ ಹೇಳಿ ಎಲ್ಲರೂ ಅಕ್ಕಿ ಕಾಳು ಐದು ಥರದ ಕಲರ್ದೆಲ್ಲ ಅಕ್ಕಿ ಕಾಳು ಇತ್ತು. ಇವಾಗ ಗ್ರ್ಯಾಂಡಾಗಿ ಎಂಟ್ರಿ ಕೊಡ್ತಾ ಇದ್ದಾರೆ ಮದುಮಕ್ಕಳು. ಇವಾಗ ಅಲ್ಲಿ ಕಾಣಿಸ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀನಿ. ಎಲ್ಲ ಫುಲ್ ಗ್ರ್ಯಾಂಡಾಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಇವಾಗ ನನಗೆ ಒಂದು ಸ್ವಲ್ಪ ಮುಂದೆ ಹೋಗಿ ಶೂಟ್ ಮಾಡ್ಕೊಳ್ಳಿ ಆಗಲಿಲ್ಲ. ನಾನೊಂದು ಸ್ವಲ್ಪ ಸೌಜುನತ್ತು ಎತ್ಕೊಂಡತ್ತು ಕೂತಿದ್ದೆ, ಅವ್ನಿಗೆ ಮಲ್ಕೋಬೇಕಂತ ಹೇಳಿ ಮಲ್ಕೊಳ್ತಾ ಇದ್ದ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಎಂಟ್ರಿ ಕೊಡ್ತಾ ಇದ್ದಾರೆ. ನೆಕ್ಸ್ಟು ಸ್ಟೇಜ್ ಮೇಲೆ ಕೊಡ್ತಾ ಇದ್ದಾರೆ. ಅವ್ರಿಗೆ ನಾನು ವಿಶ್ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹೇಳಿ ವಿಶ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ದೂರದಲ್ಲಿ ಇದನ್ನೇ ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಇಷ್ಟೊತ್ತಿಗೆ ಒಂದು ಟ್ವೆಲ್ ತರ್ಟಿ ಅಂತೂ ಆಗಿತ್ತು ಅವತ್ತು. ಟ್ವೆಲ್ಕ್ಕೆ ಆ್ಯಕ್ಚುಲಿ ಸ್ಟಾರ್ಟ್ ಆಗಬೇಕಾಗಿತ್ತು. ಅಂದರೆ ಹೀಗೆ ಎಲ್ಲ ಮುಹೂರ್ತ.
ಈಗ ಸರ್, ಒಂದು ನಿಮಿಷ ಸರ್, ಮ್ಯಾಗ ಬರ್ರಿ, ಆ ಕಡೆ ಈ ಕಡೆ ಬರ್ರಿ. ಬರ್ರಿ, ಆ ಕಡೆ ಬರ್ರಿ.
ನಮ್ಮ ಹರಕೆಯು ಫಲಿಸಲಿ.
ಇವಾಗ ಎಂಟ್ರಿ ಕೊಟ್ಟಿದ್ದಾರೆ ಸ್ಟೇಜ್ ಮೇಲೆ. ಇವಾಗ ಸ್ಟೇಜ್ ಮೇಲೆ ಅಕ್ಕಿ ಕಾಳು ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಎಲ್ಲರೂ ವಧು ನಮ್ಮ ಅವರು ಸ್ವಾಮಿಯಿಂದ ಅಲ್ಲಿ ಮನ್ಗುಳಿ ಸ್ವಾಮಿ ಬಂದಿದ್ದರು, ಅವ್ರಿಗೆ ಆಶೀರ್ವಾದನ ತಗೊಂಡ್ರು. ಇದಾದ ಮೇಲೆ ಅಕ್ಕಿ ಕಾಳು ಬೀಳಲಿಕ್ಕೆ ಟೈಮ್ ಆಯಿತು. ಅಷ್ಟೊತ್ತಿಗೆಲ್ಲನೂ ಮಂತ್ರ ಅಥವಾ ಎಲ್ಲ ಓದಿದ್ರು ಸ್ವಾಮಿಗಳು. ಇದಾದಮೇಲೆ ತಾಳಿ ಕಟ್ಟೋ ಶಾಸ್ತ್ರವನ್ನು ನೆರವೇರ್ತು. ಅಕ್ಕಿ ಕಾಳತ್ತು ನಾವೆಲ್ಲನೂ ಹಾಕಿ ವಧುವರರಿಗೆ ಶುಭ ಕೋರಿದ್ವಿ ಫ್ರೆಂಡ್ಸ್. ಅವತ್ತು ತುಂಬಾ ಖುಷಿ ಅನ್ನಿಸ್ತು ಫ್ರೆಂಡ್ಸ್. ಏನೋ ಮ್ಯಾರೇಜ್ ಅಟೆಂಡ್ ಆದ ಎಷ್ಟು ದಿನದ ಆದಮೇಲೆ ಮ್ಯಾರೇಜ್ ಎಷ್ಟು ದಿನ ಆದಮೇಲೆ ಅಟೆಂಡ್ ಆಗಿದ್ದಿಲ್ಲ ಈ ಕ್ಲೋಸ್ ರಿಲೇಷನ್ನಲ್ಲಿ. ಈ ಥರ ಅಕ್ಕಿ ಕಾಳನ್ನು ಬಿದ್ದಿದ್ದು ಫ್ರೆಂಡ್ಸ್. ಕ್ಲೋಸ್ ರಿಲೇಷನಲ್ಲಿ ಮ್ಯಾರೇಜ್ ಅಟೆಂಡ್ ಆಗೋಕೆ ಒಂಥರ ತುಂಬಾ ಖುಷಿ ಅನಿಸುತ್ತೆ. ಎರಡು ಮೂರು ದಿನದ ಓಡಾಟ ಇರುತ್ತೆ. ಹೀಗೆ ಇದಾದಮೇಲೆ ವಿಶ್ ಮಾಡಲಿಕ್ಕಂತ ಬಸನಗೌಡ ಯತ್ನಾಳ್ ಅವರು ಬಂದಿದ್ದರು. ಶಾಸಕರಾಗಿರೋಂಥ ಬಸನಗೌಡ ಯತ್ನಾಳ್ ಅವರು ಬಂದಿದ್ದರು. ಇವಾಗ ನಿಮಗೆ ಸ್ಟೇಜ್ ಮೇಲೆ ಕಾಣಿಸ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀನಿ. ಇವರು ವಿಶ್ ಮಾಡಲಿಕ್ಕೆ ಬಂದಿದ್ದರು. ಇಷ್ಟು ಅವ್ರಿಗೆ ಬಂದಾಗನೇ ತುಂಬಾ ಜನ ಜನಗಳು ಆಗಿತ್ತು. ವಿತ್ ಸೆಕ್ಯೂರಿಟಿನೂ ಇದ್ದು ಮೊದಲಿಗೆ ಒಂದು ಸ್ವಲ್ಪ ಚೆಕ್ ಮಾಡ್ಕೊಂಡು ಹೋಗಿದ್ದರು. ಆಲ್ರೆಡಿ ಅವ್ರು ಬರೋಷ್ಟ್ರಿಗೆ ಯಾರು ಬರ್ತಾ ಇದ್ದಾರೆ ಅಂತ ಅಂದ್ಕೊಂಡ್ವಿ ನಾವು. ಯಾದ್ರೆ ಗೆಸ್ ಮಾಡ್ಲಿಕ್ಕೆ ಆಗಲಿಲ್ಲ, ಇವರೇ ಬರ್ತಾ ಇದ್ದಾರೇನೋ ಅಂತ ಹೇಳಿ ನಮ್ಗೆ ಗೊತ್ತಾಗಲಿಲ್ಲ. ಇವಾಗ ಅವ್ರಿಗೆ ಒಂದು ಸ್ವಲ್ಪ ಸ್ಮಾಲಾಗಿ ಸನ್ಮಾನ ಕಾರ್ಯಕ್ರಮನೂ ಇವಾಗ ಪಕ್ಕದಲ್ಲೇ ಮಾಡ್ತಾ ಇದ್ದಾರೆ. ಇವಾಗ ಸನ್ಮಾನ ಕಾರ್ಯಕ್ರಮ ಬಸನಗೌಡ ಯತ್ನಾಳ್ ಸರ್ ಅವರಿಗೆ ಒಂದು ಸ್ಮಾಲ್ ಆಗಿರುವಂಥ ಶಾಲನ್ನು ಹೊದಿಸಿದ್ದು ಮತ್ತು ಪ್ರೆಸೆಂಟೇಷನ್ ಒಂದು ಸ್ವಲ್ಪನ ಕೊಟ್ಟಿದ್ದಾರೆ ಅವರಿಗೆ. ಸೆಲ್ಫಿ ಅಂತೂ ಕೊಡಿಸ್ಲಿಕ್ಕೆ ಎಲ್ಲರೂ ಮುಗಿ ಬೀಳ್ತಾ ಇದ್ದರು, ಶಾಸಕರ ಜೊತೆ ಫೋಟೋ ಸೆಲ್ಫಿ ಅದು ತಕ್ಕೋಬೇಕಂತ ಹೇಳಿ. ಆದರೆ ಅವರು ಜಾಸ್ತಿ ಹೊತ್ತೇನು ನಿಲ್ಲಿಲ್ಲ, ಒಂದೊಂದು ಹತ್ತು ನಿಮಿಷ ಆಯ್ತು. ನಾವು ವಿಶ್ ಮಾಡಿ ಅವ್ರಿಗೆ ಆದಮೇಲೆ ಒಂದು ಸ್ವಲ್ಪ ಸೆಲ್ಫಿಗಂತೂ ಫೋಸ್ ಕೊಟ್ಟು ಇವಾಗ ಮತ್ತೆ ಹೊಳ್ಳಿ ವಾಪಸ್ಸು ಹೋಗ್ತಾ ಇದ್ದಾರೆ ಅವರು. ಇವಾಗ ಕಾಣಿಸ್ತಾ ಇದ್ದಾರೆ ಅಂತ ಅನ್ಕೋತೀನಿ, ಬಟ್ ದೂರಿಂದ ನಾನು ಹಿಡ್ದಿದ್ದೀನಲ್ಲ ಕ್ಯಾಮ್ರಾ, ನಿಮಗೆ ಕಾಣಿಸ್ತಾರೋ ಇಲ್ಲೋ ಅಂತ ಅನ್ಕೋತಾ ಇದ್ದೀನಿ. ಇವಾಗ ಫ್ರೆಂಡ್ಸ್ ಇವರಾದಮೇಲೆ ನಾವು ಒಂದು ಸ್ವಲ್ಪ ವಧುವರಿಗೆ ವಿಶ್ ಅಥವಾ ಎಲ್ಲ ಮಾಡಿದ್ವಿ. ಇವಾಗ ಕಾ ಕಾಣಿಸ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಆಲ್ರೆಡಿ ನೋಡಿ ಕಾಣಿಸ್ತಿದ್ದಾರೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ಈ ಕಡೆ ನಮ್ಮ ಋಷುನ್ಗೆ ಅಕ್ಕ ಕಾಡಿಸ್ತಾ ಇದ್ದರು. ಶ್ವೇತಕ್ಕ ಜೊತೆ ಎಷ್ಟು ಮಸ್ತಿ ನಡೆದ್ಬಿಟ್ಟಿತ್ತು ಅವರಿಬ್ಬರದ್ದು ಈ ಕಡೆ.
ಶ್ವೇತಕ್ಕ ಅಂತೂ ಶೋಗೆ ಬಿಡ್ತಾನೆ ಇದ್ದಿದ್ದಿಲ್ಲ, ಹಾಗೆ ಹೇಗೆ ಅಂತ ಹೇಳಿ ಅವ್ರ ಅಜ್ಜಿನೂ ಕಾಡಿಸ್ತಾ ಇದ್ದರು. ಅವ್ರು ಹೆಂಗೆ ಮಾಡ್ತಾ ಇದ್ದಾರೆ ಸಣ್ಣ ಮಕ್ಳಿಗೆ ಅಂತಂದ್ರು ಶ್ವೇತಕ್ಕ ಆದರೂ ಹೀಗೆ ಮಾಡ್ತಾರೆ. ಒಟ್ಟು ಅವ್ರಿಗೆ ಏನಾದರೂ ಕಾಡಿಸೋದು ಏನಾದರೂ ಏನಾದರೂ ಮಾಡ್ತಾ ಇರ್ತಾರೆ. ನಮ್ಮ ಸೌಜುಗೂ ಹಾಗೆ ಮಾಡ್ತಾ ಇರ್ತಾರೆ. ಸೌಜು ಮಲ್ಕೊಂಡಿದ್ದ ಇಷ್ಟೊತ್ತಿಗೆ, ಅದಕ್ಕೆ ಸೌಜು ಮಲ್ಕೊಂಡಿದ್ದಾದಮೇಲೆ ಈ ಕಡೆ ನಾವು ಒಂದು ಸ್ವಲ್ಪ ಹೊರಗಡೆ ಸೆಲ್ಫಿ ಅದು ತಗೊಂಡು ಇವಾಗ ನೋಡಿ ಸುರ್ಗಿ ಸಾಮಾನು ಎಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಎಲ್ಲನೂ ನಿಚ್ ಅಚ್ಚುಕಟ್ಟಾಗಿಯೇ ಅರೇಂಜ್ ಮಾಡಿ ಇಟ್ಟಿದ್ದರು ಅವರು. ಇವೆಲ್ಲನೂ ಚಕ್ಲಿ ಅಥವಾ ಇವೆಲ್ಲ ಕೊಡಬೇಕಲ್ಲ ಫ್ರೆಂಡ್ಸ್, ನೇಮಕ್ಕಾದರೂ ಕೊಡ್ತಾರೆ ಅಂತ ಹೇಳ್ತಾರಲ್ಲ, ಅದನ್ನೆಲ್ಲನೂ ಕೊಟ್ಟಿದ್ರು. ಇವಾಗ ಇದು ಪದ್ಧತಿ ಒಂದು ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಅಂದ್ರೂ ಒಬ್ಬೊಬ್ರು ಕೊಡ್ತಾರೆ, ಒಬ್ಬೊಬ್ರು ಕೊಡೋದಿಲ್ಲ. ಇವಾಗ ಇವೆಲ್ಲನೂ ನೋಡಿದಾದ್ಮೇಲೆ ಸ್ವಲ್ಪ ಲೈಟಾಗಿ ಊಟ ಮಾಡ್ಕೊಂಡು ಆಮೇಲೆ ಒಂದು ಸ್ವಲ್ಪ ನಮ್ಮ ಫ್ಯಾಮಿಲಿಯಲ್ಲೇ ಗ್ರೂಪ್ ವೈಸ್ ನಾವು ಒಂದು ಸ್ವಲ್ಪ ಫೋಟೋನು ತಗೊಂಡ್ವಿ. ವಿತ್ ಮದುಮಕ್ಕಳ ಜೊತೆನೂ ಫೋಟೋನು ತಗೊಂಡ್ವಿದ್ದೀವಿ ನೋಡಿ ಫ್ರೆಂಡ್ಸ್. ಎಲ್ಲರೂ ನಮ್ಮದು ಫ್ಯಾಮ್ಲಿ ಫೋಟೋಸ್ ಇದ್ದು ಎಲ್ಲನೂ ಎಲ್ಲದನ್ನು ಸೌಜು ರಿಯಾಕ್ಷನ್ನೇ ಭಾರಿ ಭಾರಿ ಇತ್ತು. ಇವಾಗ ನೋಡಿ ಗ್ರೂಪ್ ಫೋಟೋಸ್ ಆದಮೇಲೆ ಸೆಲ್ಫಿ ಮದುಮಕ್ಕಳ ಜೊತೆ ನಾವು ಸೆಲ್ಫಿನ ತಗೊಂಡು ಗ್ರೂಪ್ ವೈಸ್ ಎಲ್ಲನೂ ಫೋಟೋಸ್ ಎಲ್ಲ ತಕ್ಕೊಂಡು ಬಂದ್ವಿ ಫ್ರೆಂಡ್ಸ್. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ದು ಇವತ್ತು ಮದುವೆ ಲಾಗು. ಯಾರಿಗೆಲ್ಲ ಇಷ್ಟ ಆಯ್ತಲ್ಲ ಅವ್ರಿಗೆ ಪ್ಲೀಸ್ ತಪ್ಪದೆ ಎಲ್ಲರಿಗೆ ಶೇರ್ ಮಾಡಿ, ಆದಷ್ಟು ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಹೀಗೆ ಮತ್ತೊಂದು ವಿಡಿಯೋದಿಂದ ಇಂಟ್ರೆಸ್ಟಿಂಗ್ ವಿಡಿಯೋದಿಂದ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಜಾಯಿನ್ ಆಗ್ತೀನಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇಗ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ನಿಮ್ಮೆಲ್ಲರಿಗೆ. Bye friends.